Hi, hello, good morning. ಇವತ್ತು ಶುಕ್ರವಾರ. ಶುಕ್ರವಾರದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು. ಶುಕ್ರವಾರದ ವಿಡಿಯೋನ ಯಾಕಿಷ್ಟು ಲೇಟಾಗಿ ಶೇರ್ ಮಾಡ್ತಿದ್ದೀನಿ ಅಂದರೆ, ನಾವು ಶನಿವಾರ ಚಿಕ್ಕಪೇಟೆಗೆ ಹೋಗಿದ್ವಿ. ಸೊ ಶನಿವಾರ ಚಿಕ್ಕಪೇಟೆಗೆ ಹೋಗಿರೋ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೆ. ಹಾಗಾಗಿ ಶುಕ್ರವಾರದ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಶುಕ್ರವಾರದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲನೇ ಕೆಲಸ ಅಂದರೆ, ರಾತ್ರಿ ತೊಳೆದಿದ್ದ ಪಾತ್ರೆಗಳನ್ನೆಲ್ಲ ಹಾಗೆ ನೀರು ಹಾರಕ್ಕೆ ಅಂತ ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಎತ್ಬಿಟ್ಟು ಮತ್ತೆ ಅದ್ರ ಜಾಗಕ್ಕೆ ಸೆಟಲ್ ಮಾಡೋದು. ಎಷ್ಟು ಟೈಮ್ ಹಿಡಿಯುತ್ತೆ ಇದರಲ್ಲೇ ಅಂದರೆ, ಒಂದು 10 ನಿಮಿಷ ಇದರಲ್ಲೇ ಕಳೆದೋಗುತ್ತೆ. ಯಾಕಂದರೆ ನೈಟ್ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಟಿರ್ತೀವಿ. ಅದನ್ನೆಲ್ಲ ಎತ್ಬಿಟ್ಟು ಬೆಳಗ್ಗೆ ಎದ್ದು ಆ ಜಾಗಕ್ಕೆ ಸೆಟಲ್ ಮಾಡೋ ಅಷ್ಟರಲ್ಲಿ ಸಾಕಾಗೋಗತ್ತೆ. ಆ ಥರ ಮಾಡ್ಕೊಳ್ಳಿಲ್ಲ ಅಂದರೆ ಕೌಂಟರ್ ಟಾಪ್ ಮೇಲೆ ಸ್ಪೇಸೇ ಸಿಗೋದಿಲ್ಲ ನೆಕ್ಸ್ಟ್ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ. ಸೊ ಹಾಗಾಗಿ ಫಸ್ಟು ನಾನು ಎದ್ದ ತಕ್ಷಣ ಮಾಡೋ ಕೆಲಸ ಅಂದರೆ, ನೈಟ್ ತೊಳೆದಿರೋ ಪಾತ್ರೆಗಳನ್ನೆಲ್ಲ ಎತ್ಬಿಟ್ಟು ಅದಾದ್ರ ಜಾಗಕ್ಕೆ ಜೋಡಿಸ್ಕೊತಾ ಇದ್ದೀನಿ. ಪಾತ್ರೆಗಳನ್ನೆಲ್ಲ ಅದ್ರ ಜಾಗಕ್ಕೆ ಜೋಡಿಸಿದ್ದಾದಮೇಲೆ ಇವತ್ತು ಬೆಳಗಿನ ತಿಂಡಿಗೆ ನಾನು tamoto ಬಾತ್ನ ಮಾಡ್ತಾಯಿದ್ದೀನಿ. tamoto ಬಾತ್ ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನೈಟೇ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಏಕೆಂದರೆ ಬೆಳಗ್ಗೆ ಎದ್ದು ಹರಿಬರೀಲಿ ಬೇಗ ಕೆಲಸ ಮಾಡಬೇಕಾದ್ರೆ ಒಂದು ಕೈಗೆ ಸಿಗುತ್ತೆ, ಒಂದು ಕೈಗೆ ಸಿಗೋದಿಲ್ಲ. ಹಾಗಾಗಿ ನೈಟ್ ರಾತ್ರಿನೇ ಯೋಚನೆ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾಳೆ ಏನು ತಿಂಡಿ ಮಾಡಬೇಕು ಅಂತ. ಸೊ ಹಾಗಾಗಿ ಬೆಳಗ್ಗೆ ಈಸಿ ಆಗುತ್ತೆ ಬೇಗ ತಿಂಡಿ ಮಾಡೋಕ್ಕೆ ಅಂತ. ಸೊ tamoto ಬಾತ್ ಮಾಡೋದ್ರಿಂದ tamoto ಬಾತಿಗೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದಿಲ್ಲ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಇಷ್ಟೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ಅದನ್ನೆಲ್ಲ ಕಟ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. tamoto ಬಾತನ್ನು ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕಂತ ಏನಿಲ್ಲ. ಅದೇ ತಿಂಡಿ ಇದೇ ತಿಂಡಿ ಅಂತಲ್ಲ, ಯಾವುದೇ ತಿಂಡಿನಾದರೂ ನಮಗೆ ಹೇಗೆ ರುಚಿಯಾಗಿ ಬರುತ್ತೋ ಹಾಗೆ ಮಾಡಿದ್ರೇ ಸಾಕು. ಒಂದು ಪದಾರ್ಥ ಇದ್ದರೂ ಇಲ್ಲ ಅಂದ್ರೂ ನಾವು ಅಡ್ಜಸ್ಟ್ ಮಾಡಿಕೊಂಡು ತಿಂಡಿ ಮಾಡಲೇಬೇಕು. ಏಕೆಂದರೆ ತಿಂಡಿ ಮಾಡೋದು ಒಂದಿನದೇನಲ್ವಲ್ಲ, ಪ್ರತಿದಿನ ಇರುತ್ತೆ. ಪ್ರತಿದಿನವೂ ನಾವು ಇಂಥದ್ದನ್ನೇ ಇಟ್ಕೊಂಡು ಪರ್ಟಿಕ್ಯುಲರಾಗಿ ಅಡುಗೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಏನಿರುತ್ತೋ ಅದರಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಮಸಾಲೆಗಳನ್ನ ಆ್ಯಡ್ ಮಾಡ್ಕೋಬೇಕು. ಮಸಾಲೆಗೆ ತುಂಬ ಮಸಾಲೆ ಹಾಕಿದ್ರೆ ನಮ್ಮ ಮನೇಲಿ ಯಾರಿಗೂ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಲೈಟಾಗಿ ಮಸಾಲೆನ ಹಾಕೋತೀನಿ. ಒಂದು ಸ್ವಲ್ಪ ಕಾಳು ಮೆಣಸು ಮತ್ತು ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ನಿಮಗೆ ಬೇಕು ಅಂದರೆ ಏಲಕ್ಕಿ, ಪಲಾವ್ ಎಲೆ ಕೂಡ ಹಾಕೋಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಲಾಸ್ಟಲ್ಲಿ ಗರಂ ಮಸಾಲ ಪೌಡರ್ ಹಾಕೋದ್ರಿಂದ ಅದರಲ್ಲೇ ಎಲ್ಲ ಮಸಾಲೆ ಐಟಮ್ ಇರೋದ್ರಿಂದ ನಾನೇನು ಮಸಾಲೆ ಐಟಮ್ಸ್ಗಳನ್ನ ಎಕ್ಸ್ಟ್ರಾ ಏನು ಜಾಸ್ತಿ ಹಾಕೋದಿಲ್ಲ. ಮಸಾಲೆ ಐಟಮ್ಗಳನ್ನೆಲ್ಲ ಹಾಕಿದ್ದಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಈರುಳ್ಳಿನ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. tamoto ಬಾತ್ಗೆ ಆಲ್ಮೋಸ್ಟ್ ಯಾರೂ ಕಡಲೆ ಬೀಜನ ಹಾಕಲ್ಲ, ಬಟ್ ಕಡಲೆ ಬೀಜ ಹಾಕಿ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೊಂದು ಇಲ್ಲೊಂದು ಬಾಯಿಗೆ ಸಿಗ್ತಾಯಿದ್ರೆ ಟೇಸ್ಟ್ ಅನ್ಸುತ್ತೆ ತಿನ್ನೋಕ್ಕೆ. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊನ ಹಾಕಬೇಕು. ಟೊಮೊಟೊ ಹುಳಿ ಟೊಮೊಟೊ ಆದರೆ ಒಂದು 2ರಿಂದ 3 ಹಾಕ್ಕೊಳ್ಳಿ, ಯಾಕಂದರೆ tamoto ಬಾತ್ಗೆ ಮೇಯ್ನ್ ಬೇಕಾಗಿರೋದೇ ಟೊಮೊಟೊ ಹಣ್ಣಲ್ವಾ. ಸೊ ಜಾಮೂನ್ ಟೊಮೊಟೊ ಆದರೆ ಒಂದು 4ರಿಂದ 5 ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಟೊಮೊಟೊ ಎಲ್ಲ ಬೇಗ ಮೆತ್ತಗಾಗಬೇಕು ಅಂದರೆ ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಬೇಗ ಮೆತ್ತಗಾಗುತ್ತೆ ಟೊಮೊಟೊ ಎಲ್ಲ. ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದ್ದಾದಮೇಲೆ ನಾವು ಅಕ್ಕಿ ತೊಳ್ಕೊಂಡಿರ್ತೀವಲ್ವ, ಅಕ್ಕಿನ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಅದ್ರ ಮೇಲ್ಗಡೆ 1 ಚಮಚದಷ್ಟು ತುಪ್ಪ ಮತ್ತು ಹಸಿ ತೆಂಗಿನ ತುರಿನ ಹಾಕಿ ಮಿಕ್ಸ್ ಮಾಡಿದ್ರೆ tamoto ಬಾತ್ ರೆಡಿ ಆಗುತ್ತೆ. ಹಸಿ ತೆಂಗಿನ ತುರಿನ ಹಾಕಿ ನೋಡಿ, tamoto ಬಾತ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ನಾರ್ಮಲ್ tamoto ಬಾತ್ಗೆಲ್ಲ ತೆಂಗಿನ ತುರಿನ ಹಾಕೋದಿಲ್ಲ, ಬಟ್ ಈ ಥರ ಒಂದು ಸಲ ಹಸಿ ತೆಂಗಿನ ತುರಿನ ಹಾಕಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ನಾವು ಅದಕ್ಕೆ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು ಮತ್ತು ಗರಂ ಮಸಾಲ ಇಷ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 1-2 ವಿಷಲ್ ತೆಗ್ಸಿದ್ರೆ ಸಖತ್ತಾಗಿರೋ ಉದ್ದುದ್ರಾಗಿರುವಂತಹ tamoto ಬಾತ್ ರೆಡಿ ಆಗುತ್ತೆ. ನೀವು ಲಿಡ್ನ ಕ್ಲೋಸ್ ಮಾಡಬೇಕಾದ್ರೆ ನೀರು ಚೆನ್ನಾಗಿ ಕುದೀತಾ ಇರಬೇಕು. ಆ ಟೈಮಲ್ಲಿ ನೋಡಿಕೊಂಡು ನೀವು ಲಿಡ್ನ ಕ್ಲೋಸ್ ಮಾಡಿ. ಗರಂ ಮಸಾಲ ಹಾಕಬೇಕಾದ್ರೂ ಅಷ್ಟೇ, ಕುದಿಯೋ ಟೈಮಲ್ಲಿ ಗರಂ ಮಸಾಲಾನ ಹಾಕಿ. ಈಗ ಹಾಕಿದ್ರೆ ಅದ್ರ ಫ್ಲೇಮೆಲ್ಲ ಬೇಗ ಹೊರಟೋಗಲ್ಲ. ನಾವು ಕುದೀತಿರ್ಬೇಕಾದ್ರೆ ಹಾಕಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡೋದ್ರಿಂದ ಗರಂ ಮಸಾಲದ್ದು ಏನು ಮಸಾಲೆ ಐಟಮ್ಸು ಸ್ಮೆಲ್ಲೆಲ್ಲ ಇದೆ ಅದೆಲ್ಲ tamoto ಬಾತಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಸೊ ಈ ಥರ ಒಂದು ಸಲ tamoto ಬಾತ್ನ ಟ್ರೈ ಮಾಡಿ ನೋಡಿ. tamoto ಬಾತ್ಗೆ ನೀವು ಹಸಿ ತೆಂಗಿನ ತುರಿನ ಹಾಕಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಲಿಡ್ನ ಕ್ಲೋಸ್ ಮಾಡಿ 1-2 ವಿಷಲ್ ತೆಗ್ಸಿದ್ರೆ tamoto ಬಾತ್ ರೆಡಿ ಆಗುತ್ತೆ. ಅದ್ರ ಜೊತೆ ಜೊತೆಗೇ ನಾನು ನನ್ನ ಮಗಳಿಗೆ ಸ್ನ್ಯಾಕ್ಸಿಗೂ ರೆಡಿ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಬೆಳಗ್ಗೆ ಬೇಗ ಸ್ಕೂಲಿಗೆ ಕಳಿಸ್ಬೇಕಾಗಿರೋದ್ರಿಂದ ಎಲ್ಲದನ್ನು ಒಟ್ಟೊಟ್ಟಿಗೆ ಮಾಡ್ಕೋಬೇಕಾಗತ್ತೆ, ಟೈಮ್ ವೇಸ್ಟ್ ಮಾಡೋ ಹಾಗೇ ಇಲ್ಲ. ಸೊ ಹಾಗಾಗಿ ಇವತ್ತು ಅವಳಿಗೆ ಕಿವಿ ಫ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ. ಕಿವಿ ಫ್ರೂಟ್ನ ಕಟ್ ಮಾಡೋದು ತುಂಬ ಈಸಿ. ಮೊದಲು ಮೊದಲು ನನಗೂ ಬರ್ತಾ ಇರಲಿಲ್ಲ ಹೇಗೆ ಕಟ್ ಮಾಡೋದು ಅಂತ, ಸುಮ್ಮನೆ ಸಿಪ್ಪೆ ಸುಲಿತಾ ಇದ್ದೆ, ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ಆಮೇಲೆ ಹೀಗೆ ತೆಗೆದ್ರೆ ಚೆನ್ನಾಗಿ ಬರುತ್ತೆ ಅಂತ ತುಂಬ ವೀಡಿಯೋಗಳಲ್ಲೂ ನೋಡಿದೆ, ಮತ್ತು ನಮ್ಮ ಮನೆಯವರು ಸಮೇತ ಹೇಳ್ಕೊಟ್ರು, ಈ ಥರ ಓಪನ್ ಮಾಡು ಚೆನ್ನಾಗಿರುತ್ತೆ ಅಂತ. ಸೊ ಈ ಥರ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಸೈಡ್ ಎಡ್ಜಸ್ ಸಿಪ್ಪೆನೆಲ್ಲ ಬಿಡಿಸ್ಕೊಂಡಿದ್ದಾದಮೇಲೆ ಅದು ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ಸೊ ತುಂಬಾ ಈಸಿ ಆಗುತ್ತೆ ಈ ಥರ ಒಂದು ಸಲ ತೆಗೆದು ನೋಡಿ. ನೀವು ನೋಡ್ತಾ ಇದ್ದೀರಾ ವೀಡಿಯೋದಲ್ಲಿ ಎಷ್ಟು ಈಸಿಯಾಗಿ ಎಷ್ಟು ಬೇಗ ಬರ್ತಾ ಇದೆ ಅಂತ. ನಾವು ಕೆಲವು ಫ್ರೂಟ್ಗಳನ್ನ ಈ ಥರನೇ ತೆಗಿಬೇಕು. ಒಂದು ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಕಿವಿ ಫ್ರೂಟ್ ಆಗಿರ್ಬೋದು, ಈ ಥರ ಸಾಫ್ಟಾಗಿರೋ ಹಣ್ಣುಗಳನ್ನ ಈ ಥರ ಸಿಪ್ಪೆನ ಈಸಿಯಾಗಿ ತೆಕ್ಕೋಬೋದು ನಾವು.
ಈ ಸ್ನ್ಯಾಕ್ಸ್ ಎಲ್ಲ ಕಟ್ ಮಾಡಿದ್ದಾದಮೇಲೆ ಅವಳಿಗೆ ಬಾಕ್ಸಿಗೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಜೊತೆಗೇ ನನ್ನ ಹಸ್ಬೆಂಡ್ ಕೂಡ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡಬೇಕು. tamoto ಬಾತ್ ಲಿಡ್ನ ಓಪನ್ ಮಾಡಿದ್ದಾದಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಮಧ್ಯಾಹ್ನಕ್ಕೆ ಬಾಕ್ಸ್ ಕೂಡ ಪ್ರಿಪೇರ್ ಮಾಡಬೇಕು ನಾನು. ಇವತ್ತು ಬಾಕ್ಸಿಗೆ ನಾನೇನು ಅನ್ನ ಸಾಂಬಾರು ಏನು ಹಾಕ್ತಾಯಿಲ್ಲ, ಬೆಳಗ್ಗೆ tamoto ಬಾತ್ ಮಾಡಿದ್ದೆ. ಯಾಕೆಂದರೆ ವೆದರ್ ತುಂಬಾ ಚೆನ್ನಾಗಿರಲಿಲ್ಲ, ಒಂಥರ ತುಂಬ ಚಳಿ ಚಳಿ ಇತ್ತು, ಮೋಡ ಇತ್ತು, ಮಳೆ ಬರೋ ವಾತಾವರಣ ಇತ್ತು. ಸೊ ಹಾಗಾಗಿ ಅವರು ಅನ್ನ ಸಾಂಬಾರನ್ನ ಮಧ್ಯಾಹ್ನದ ಹೊತ್ತು ಊಟ ಮಾಡೋಕೆ ಅಷ್ಟೊಂದು ಇಷ್ಟಪಡಲಿಲ್ಲ. ಸೊ ಹಾಗಾಗಿ ನಾನು tamoto ಬಾತ್ನೇ ತೊಗೊಂಡೋಗ್ತೀನಿ, ಸ್ವಲ್ಪ ಎಕ್ಸ್ಟ್ರಾನೇ ಮಾಡು ಅಂತ ಹೇಳಿದರು. ಸೊ ನಾನು ಅವ್ರಿಗೂ ಮಧ್ಯಾಹ್ನಕ್ಕೆ ಬೇಕು, ನನ್ನ ಮಗಳಿಗೆ ಬಾಕ್ಸಿಗೂ ಮಧ್ಯಾಹ್ನಕ್ಕೆ ಬೇಕು, ಬೆಳಗ್ಗೆ ತಿಂಡಿ ಎಲ್ಲರಿಗೂ ಬೇಕು ಅಂತ ಸ್ವಲ್ಪ ಎಕ್ಸ್ಟ್ರಾ tamoto ಬಾತ್ನೇ ಮಾಡಿದ್ದೀನಿ. ಮಧ್ಯಾಹ್ನ ಬಾಕ್ಸಿಗೂ ನನ್ನ ಮಗಳಿಗೂ tamoto ಬಾತು ಮತ್ತು ನಮ್ಮ ಮನೆಯವ್ರಿಗೂ tamoto ಬಾತ್ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಮಜ್ಜಿಗೆನ ಅವರಿಗೆ ಕೊಟ್ಟು ಕಳಿಸ್ತೀನಿ. ದಿನ ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಕೊಟ್ಟು ಕಳಿಸ್ತೀನಿ. ತುಂಬ ಬಿಸಿಲಿತ್ತು ಅನ್ನೋ ಥರ ಏನಾದರೂ ವೆದರ್ ಇದ್ದರೆ ನಾನು ರಾಗಿ ಗಂಜಿ ಮತ್ತು ಮಜ್ಜಿಗೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟು ಕಳಿಸ್ತೀನಿ. ಈ ಕುಡಿಯೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ದೇಹ ಕೂಡ ತಂಪಾಗಿರುತ್ತೆ ಅಂತ ರಾಗಿ ಗಂಜಿನ ಕೊಟ್ಟು ಕಳಿಸ್ತೀನಿ. ನಾನು ರಾಗಿ ಗಂಜಿ ಮಾಡಬೇಕಾದ್ರೆ ರಾಗಿ ಹಿಟ್ಟನ್ನ ಮಿಲ್ ಮಾಡಿಸ್ತೀನಲ್ಲ, ಅದ್ರ ಜೊತೆಗೆ ನಾನು ಮೆಂತೆನ ಹಾಕಿ ಮಿಲ್ ಮಾಡಿಸಿರ್ತೀನಿ. ಬರೀ ರಾಗಿ ಹಿಟ್ಟನ್ನು ಅಷ್ಟೇ ಅಲ್ಲ, ಮೆಂತೆನ ಹಾಕಿ ಮಿಲ್ ಮಾಡಿಸಿದ್ರೆ ದೇಹಕ್ಕೂ ತಂಪು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಮಿಲ್ ಮಾಡಿಸ್ಬೇಕಾದ್ರೆ ಎರಡನ್ನೂ ಒಟ್ಟಿಗೆ ಸೇರಿಸಿ ಮಿಲ್ ಮಾಡಿಸಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಕಹಿ ಅಂತ ಏನು ಅನ್ಸಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಫಸ್ಟೇ ರಾಗಿ ತಂಪು, ಅದ್ರ ಜೊತೆಗೆ ನಾವು ಮೆಂತೆ ಹಾಕಿದ್ರೆ ಅದ್ರ ಟೇಸ್ಟು ಚೆನ್ನಾಗಾಗಿರುತ್ತೆ. ಅವ್ರಿಗೆ ತಿಂಡಿ ಎಲ್ಲ ಹಾಕೊಟ್ಟಿದ್ದಾದಮೇಲೆ ನಾನು ಬಾಕ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವ್ರನ್ನ ಬಾಕ್ಸಿಗೆ ಹಾಕಿ ಅವ್ರನ್ನೆಲ್ಲ ಕಳಿಸಿದ್ದಾದಮೇಲೆ ಮತ್ತೆ ನನ್ನ ಮಗಳನ್ನ ಏಳಿಸ್ಬಿಟ್ಟು ಅವಳಿಗೆ ರೆಡಿ ಮಾಡಿಸ್ಬಿಟ್ಟು ಅವಳಿಗೆ ತಿಂಡಿನ ತಿನ್ನಿಸಿ ನೆಕ್ಸ್ಟು ನನ್ನ ಮಿಕ್ಕಿದ ಮನೆ ಕೆಲಸಗಳು ಸ್ಟಾರ್ಟ್ ಆಗ್ತವೆ. ನಮ್ಮ ಮನೇಲಿ ಅವರಿಬ್ಬರು ಹೋದ್ಮೇಲೆ ನೆಕ್ಸ್ಟ್ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಳಕ್ಕೆ ಸಾಧ್ಯ ಆಗೋದು ನನಗೆ. ಇಲ್ಲ ಅಂದರೆ ಬೇರೆ ಕೆಲಸಗಳನ್ನ ಮಾಡ್ಕೊಳಕ್ಕಾಗೋದೇ ಇಲ್ಲ. ನನ್ನ ಮಗಳನ್ನ ನಮ್ಮ ಮನೆಯವ್ರನ್ನ ಕಳಿಸಿದ್ದಾದಮೇಲೆ ಸ್ವಲ್ಪ ಹೊತ್ತು ಕೆಲಸ ಮಾಡ್ಕೋತಾ ಇರ್ತೀನಿ. ಅಷ್ಟರಲ್ಲಿ ಆಲ್ರೆಡಿ ನನ್ನ ಮಗ ಎದ್ದಿರ್ತಾನೆ. ಮತ್ತು ಅವ್ನು ಎದ್ಮೇಲಂತೂ ಏನಂದರೆ ಏನೂ ಕೆಲಸ ಮಾಡ್ಕೊಳಕ್ಕೆ ಬಿಡೋದಿಲ್ಲ, ಅವನ ಜೊತೆನೇ ಇರಬೇಕು ನಾನು. ಇವತ್ತು ಅವ್ರಿಗೆ ಸ್ನ್ಯಾಕ್ಸ್ ಆಗಿ ಬಾಳೆಹಣ್ಣಿತ್ತು ಮನೇಲಿ, ಸೊ ಬಾಳೆಹಣ್ಣನ್ನು ಹಾಕಿ ಕಳಿಸ್ತಾ ಇದ್ದೀನಿ. ಅವರು ಬೆಳಗ್ಗೆ ತಿಂಡಿ ತಿನ್ಕೊಂಡಿದ್ದಾದಮೇಲೆ ನಾವು ಎದ್ದ ತಕ್ಷಣ ಏನೋ ಟೀ ಕಾಫಿ ಏನೂ ಕುಡ್ದಿರೋದಿಲ್ಲ. ಸೊ ತಿಂಡಿ ತಿನ್ಕೊಂಡ್ಮೇಲೆ ಒಟ್ಟಿಗೆ ಟೀ ಅಥವಾ ಕಾಫಿ ಏನಾದರೂ ಕುಡ್ಕೋತೀವಿ. ಸೊ ಇವಾಗ ವೆದರ್ ಸ್ವಲ್ಪ ಕೋಲ್ಡ್ ಇದ್ದಿದ್ದರಿಂದ ಟೀ ಮಾಡೋದು ಬೇಡ, ಕಾಫಿ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಕಾಫಿನ ಮಾಡ್ತಾಯಿದ್ದೀನಿ. ಕಾಫಿ ಕುಡ್ಕೊಂಡ್ಬಿಟ್ಟು ಅವರು ಡ್ಯೂಟಿಗೆ ಹೊರಡ್ತಾರೆ.
ಅವರನ್ನು ಕಳಿಸಿದ್ದಾದಮೇಲೆ ಮತ್ತೆ ನನ್ನ ಮಗಳನ್ನ ರೆಡಿ ಮಾಡಿ ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದಿದ್ದಾದಮೇಲೆ ನಾನು ದೇವ್ರ ಮನೆನ ನೀಟ್ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆಯಲ್ಲಿ ಶುಕ್ರವಾರ ಅಂದರೆ ಪಾತ್ರೆ ತೊಳೆಯೋದೇ ದೊಡ್ಡ ಕೆಲಸ ಆಗಿರುತ್ತೆ. ಯಾಕಂದರೆ ದಿನ ನಾವು ಕಳಶ ಎಲ್ಲ ಏನು ತೆಗೆಯೋದಿಲ್ಲ, ದಿನ ನಾನು ಬೆಳ್ಳಿ ಪಾತ್ರೆನೂ ಏನು ತೊಳ್ಕೊಳ್ಳೋದಿಲ್ಲ. ಶುಕ್ರವಾರ ಮಾತ್ರ ನಾನು ಕಳಶನ ತೆಗಿತೀನಿ. ಮತ್ತು ವಾರ ನಮಗೆ ಯಾವಾಗ ವಾರ ಇರುತ್ತೆ ಅವತ್ತಿನ ದಿನ ಮಾತ್ರ ನಾನು ಬೆಳ್ಳಿ ಪಾತ್ರೆಗಳನ್ನ ತೊಳ್ಕೊತೀನಿ. ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋದಾಗಿರ್ಬೋದು ಅಥವಾ ತಾಮ್ರದ ಪಾತ್ರೆಗಳನ್ನ ತೊಳೆಯೋದಾಗಿರ್ಬೋದು ತುಂಬಾ ಕಷ್ಟ ಅನಿಸುತ್ತೆ. ನನಗೂ ಮೊದಲು ಮೊದಲು ಹಾಗೆ ಅನ್ನಿಸ್ತಾ ಇತ್ತು. ನಾನು ಫಸ್ಟು ಹುಣಸೆ ಹಣ್ಣಲ್ಲಿ ತೊಳಿತಾ ಇದ್ದೆ, ತುಂಬ ಟೈಮ್ ಹಿಡಿಯೋದು, ಬಟ್ ತುಂಬ ಚೆನ್ನಾಗಿ ಹೋಗಿರೋದು, ತುಂಬ ಚೆನ್ನಾಗಿ ಶೈನಿಂಗ್ ಬಂದಿರೋದು ಪಾತ್ರೆಗಳು. ಆದರೆ ತುಂಬಾ ಟೈಮ್ ಹಿಡಿತಾ ಇತ್ತು. ಹುಣಸೆ ಹಣ್ಣನ್ನು ನೆನೆಸ್ಬಿಟ್ಟು ಮತ್ತು ಸಬೀನಾದಲ್ಲಿ ಎರಡೂ ಮಿಕ್ಸ್ ಮಾಡಿಬಿಟ್ಟು ನಾನು ಫಸ್ಟು ಪಾತ್ರೆ ತೊಳಿತಾ ಇದ್ದೆ. ಆಮೇಲೆ ನಾನು ಅದನ್ನು ಚೇಂಜ್ ಮಾಡಿಕೊಂಡೆ. ಇದೇ ಥರ ತೊಳಿತಾ ಇದ್ದರೆ ತುಂಬ ಟೈಮಾಗಿ ಹೋಗ್ಬಿಡುತ್ತೆ, ಮತ್ತು ಬೇರೆ ಏನೂ ಕೆಲಸ ಮಾಡ್ಕೊಳಕ್ಕಾಗೋದಿಲ್ಲ ಅಂದ್ಕೊಂಡು ನಾನು ಪೀತಾಂಬರಿ ತಂದೆ. ಪೀತಾಂಬರಿಲಿ ನೀವು ಜಸ್ಟ್ ನಾರ್ಮಲ್ ಸೋಪಲ್ಲಿ ಹೇಗೆ ಪಾತ್ರೆ ವಾಶ್ ಮಾಡ್ತೀರೋ ಆಗ ಒಂದು ಸಲ ವಾಶ್ ಮಾಡಿದ್ರೇ ತುಂಬ ನೀಟಾಗಿ ಹೋಗಿರುತ್ತೆ ತಾಮ್ರದ ಪಾತ್ರೆಗಳು. ಪೀತಾಂಬರಿಲಿ ಏನಂದರೆ ಬೇಗನೆ ಕಪ್ಪಾಗುತ್ತೆ, ಆಲ್ಮೋಸ್ಟ್ ಒಂದು ವೀಕ್ ಅನ್ನೋ ಅಷ್ಟೊತ್ತಿಗೆ ಬೇಗ ಕಪ್ಪಾಗತ್ತೆ. ಸೊ ಹೇಗಿದ್ರೂ ನಾವು ಕಳಶನ ಒಂದೊಂದು ವಾರಕ್ಕೆ ತೆಗಿತಾ ಇರ್ತೀವಲ್ವ, ಸೊ ಹಾಗಾಗಿ ಪೀತಾಂಬರಿಲಿ ತೊಳ್ಕೊಳ್ಳೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನಾನು ಯಾವಾಗಲೂ ಸಿಂಕ್ ಹತ್ರನೇ ದೇವ್ರ ಪಾತ್ರೆಗಳನ್ನ ತೊಳಿತೀನಿ, ಏಕೆಂದರೆ ಬೇರೆ ಕಡೆ ಎಲ್ಲಿ ತೊಳ್ಕೊಳ್ಳೋಕ್ಕೂ ಫೆಸಿಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ನಾನು ಸಿಂಕಲ್ಲೇ ತೊಳ್ಕೊತೀನಿ. ಫಸ್ಟು ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಟ್ಟು ಸಿಂಕೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ನಾನು ಅಲ್ಲಿಗೆ ದೇವ್ರ ಪಾತ್ರೆಗಳನ್ನ ತರ್ತೀನಿ. ನಾನು ದೇವ್ರ ಪಾತ್ರೆಗಳನ್ನ ತೊಳೆಯೋಕ್ಕೆ ಅಂತಲೇ ಸಪ್ರೇಟಾಗಿ ಅದಕ್ಕೆ ಪೀತಾಂಬರಿ ಆಗಿರ್ಬೋದು, ಸಬೀನ ಆಗಿರ್ಬೋದು, ಸೋಪ್ ಆಗಿರ್ಬೋದು ಅಥವಾ ಸ್ಕ್ರಬ್ಬರ್ ಆಗಿರ್ಬೋದು, ಎಲ್ಲದನ್ನು ದೇವ್ರ ಪಾತ್ರೆಗಳು ತೊಳೆಯೋಕ್ಕೆ ಎಕ್ಸ್ಟ್ರಾ ಇಟ್ಟಿರ್ತೀನಿ ನಾನು. ನಾನು ನಾರ್ಮಲ್ ಪಾತ್ರೆ ತೊಳೆಯೋದ್ರಲ್ಲೇ ದೇವ್ರ ಪಾತ್ರೆಗಳನ್ನ ತೊಳೆಯೋದಿಲ್ಲ. ನೀವು ನೋಡ್ತಾ ಇರ್ಬೋದು ಇವಾಗ ಬೆಳ್ಳಿ ದೀಪಗಳು ಹೇಗಾಗಿದೆ ಅಂತ. ವಾರಕ್ಕೆ ಒಂದ್ಸಲ ನಾನು ತೊಳಿತೀನಿ, ದಿನ ಏನು ತೊಳೆಯಲ್ಲ. ಆದ್ರೂ ಅದು ಸ್ವಲ್ಪ ಕಪ್ಪಾಗಿರತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ದಿನ ಬಿಟ್ಬಿಟ್ರೆ ತುಂಬಾ ಕಪ್ಪಾಗತ್ತೆ ಬೆಳ್ಳಿ ಪಾತ್ರೆಗಳು. ಇದನ್ನು ಈಸಿಯಾಗಿ ವಾಶ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಸ್ಕ್ರಬ್ಬರ್ನ ತೊಗೊಂಡು ಆ ಸ್ಕ್ರಬ್ಬರ್ಗೆ ಸ್ವಲ್ಪ ಸಬೀನನ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ವಾಶ್ ಮಾಡಿ ಒಂದು ಸ್ಕ್ರಬ್ಬರಲ್ಲಿ ಈಸಿಯಾಗಿ ಹೊರಟೋಗುತ್ತೆ, ಕಷ್ಟಪಡೋ ಥರನೇ ಏನಿಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ವಾಶ್ ಮಾಡ್ತಾ ಇದ್ದೀನಿ ನಾನು ಅಂತ. ಇದರಲ್ಲಿ ಶಶಿ ಅಂತ ಒಂದು ಪೌಡರ್ ಸಿಗುತ್ತೆ. ಶಶಿಗಿಂತ ಸಬೀನ ಬೆಳ್ಳಿ ಪಾತ್ರೆಗಳನ್ನ ತೊಳೆಯೋಕ್ಕೆ ತುಂಬ ಈಸಿ ಆಗುತ್ತೆ. ಕೆಲವೊಬ್ಬೊಬ್ಬರು ನಾನು ನೋಡಿರೋ ಪ್ರಕಾರ ಕೋಲ್ಗೇಟ್ ಪೌಡರಲ್ಲಿ ಬೆಳ್ಳಿ ಪಾತ್ರೆಗಳನ್ನ ತೊಳಿತಾರೆ, ಅದರಲ್ಲೂ ತುಂಬ ಚೆನ್ನಾಗಿ ಹೋಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನನಗೆ ಇದು ಸ್ವಲ್ಪ ಈಸಿ ಅಂತ ಅನ್ನಿಸ್ತು, ನಾನು ಹಾಗಾಗಿ ಇದರಲ್ಲಿ ತೊಳಿತಾ ಇದ್ದೀನಿ. ನೀವು ನೋಡಿದ್ರಲ್ಲ ಇವಾಗ ಬೆಳ್ಳಿ ದೀಪದ್ದು ಡಿಫ್ರೆನ್ಸ್ ಎಷ್ಟಾಗಿದೆ ಅಂತ, ತುಂಬಾ ಚೆನ್ನಾಗಿ ಹೋಗುತ್ತೆ. ಮತ್ತು 1 ವೀಕ್ವರೆಗೂ ಹಾಗೇ ಇರುತ್ತೆ, ಏನು ಅಷ್ಟೊಂದೇನು ಹಾಳಾಗಿರೋದಿಲ್ಲ. ಇವಾಗ ದೀಪ ತೊಳೆದಿದ್ದಾದಮೇಲೆ ಈ ಥರ ಬೆಳ್ಳಿ ವಿಗ್ರಹಗಳಿರುತ್ತೆ ಮನೆಯಲ್ಲಿ, ಅದು ಗಣೇಶ ಮೂರ್ತಿ, ಲಕ್ಷ್ಮೀ ಮೂರ್ತಿ ಏನಾದರೂ ಆಗಿರ್ಬೋದು. ನಮ್ಮನೇಲಿ ಗಣೇಶ ಮತ್ತು ಲಕ್ಷ್ಮೀ ಮೂರ್ತಿ ಇದೆ. ಇದನ್ನು ಸ್ಕ್ರಬ್ಬರಲ್ಲಿ ತೊಳೆಯೋಕ್ಕಾಗೋದಿಲ್ಲ, ಯಾಕೆಂದರೆ ಸ್ಕ್ರಬ್ಬರಲ್ಲಿ ಉಜ್ಜಿದ್ರೆ ಮೇಯ್ನ್ ಯಾವ್ದ್ಯಾವ್ದು ಹೈಲೈಟ್ ಇದೆ ಅದು ಮಾತ್ರ ಅಲ್ಲಿ ಮಾತ್ರ ಕ್ಲೀನಾಗಿರುತ್ತೆ, ಬಟ್ ಒಳಗೆ ಎಲ್ಲ ಕರೆ ಕರೆ ಹಾಗೆ ಉಳ್ಕೊಂಡಿರುತ್ತೆ. ಹಾಗಾಗಿ ನಾನು ಒಂದು ಬ್ರಷ್ನ ಇಟ್ಕೊಂಡಿದ್ದೀನಿ. ಈ ಬ್ರಷ್ನ ದೇವ್ರ ಪಾತ್ರೆ ತೊಳೆಯೋಕ್ಕೆ ಮಾತ್ರ ಯೂಸ್ ಮಾಡ್ತೀವಿ ನಾನು, ಮತ್ತು ಬೇರೆ ಏನಕ್ಕೂ ಯೂಸ್ ಮಾಡೋದಿಲ್ಲ. ಇದ್ರ ಸಹಾಯದಿಂದ ಸಂದಿಲೆಲ್ಲ ಉಜ್ಬೋದು ನಾವು, ತುಂಬ ಚೆನ್ನಾಗಿ ನೀಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ದೇವ್ರ ಪಾತ್ರೆಗಳನ್ನ ತೊಳೆಯೋಕ್ಕೆ ಯಾರೆಲ್ಲ ತುಂಬ ಕಷ್ಟಪಡ್ತಾ ಇರ್ತೀರೋ ಅವರಿಗೆಲ್ಲ ಈ ಟಿಪ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈಸಿಯಾಗಿ ತೊಳ್ಕೊಬೋದು. ನಾನಿವಾಗ ತಾಮ್ರದ ಪಾತ್ರೆನ ಕಳಶನ ಪೀತಾಂಬರಿಲಿ ತೊಳಿತಾ ಇದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಒಂದೇ ಸಲಕ್ಕೆ ಒಂದೇ ವಾಶ್ಗೆ ಎಷ್ಟು ನೀಟಾಗಿ ಹೋಗಿರುತ್ತೆ ಅಂತ. ಮತ್ತು ನಾವು ಏನು ಮಾಡಬೇಕು ಅಂತ ಅಂದರೆ, ನಾವು ದೇವ್ರ ಪಾತ್ರೆಗಳನ್ನ ತೊಳೆದ ತಕ್ಷಣ, ಅದು ತಾಮ್ರದ್ದಾಗಿರ್ಬೋದು ಬೆಳ್ಳಿದಾಗಿರ್ಬೋದು, ತೊಳೆದ ತಕ್ಷಣ ಅದನ್ನು ನಾವು ಕ್ಲೀನಾಗಿ ಒಂದು ಒಣಗಿರೋ ಬಟ್ಟೆ ಸಹಾಯದಿಂದ ಈ ಥರ ನೀಟಾಗಿ ಒರೆಸ್ಕೋಬೇಕು. ಈ ಥರ ಒರೆಸ್ಕೊಳ್ಳಿಲ್ಲ ಅಂದರೆ ಆ ನೀರಿನ ಕಲೆಗಳು ಹಾಗೆ ಕುತ್ಕೊಳ್ಳುತ್ತೆ. ಅದು ತಾಮ್ರದ್ದಾಗಿರ್ಬೋದು ಬೆಳ್ಳಿದಾಗಿರ್ಬೋದು, ಬೆಳ್ಳಿ ದೀಪಗಳು ತಾಮ್ರದ್ದಾಗಿರ್ಬೋದು, ಯಾವುದನ್ನೇ ಆಗಿರ್ಬೋದು, ನೀವು ಈ ಥರ ನೀಟಾಗಿ ಒರೆಸ್ಕೊಂಡ್ರೆ ವಾಶ್ ಮಾಡಿದ್ದಾದಮೇಲೆ ಅದರಲ್ಲಿರೋ ನೀರಿನ ಕಲೆಗಳು ನಿಲ್ಲೋದಿಲ್ಲ, ಬೇಗನೆ ಹೊರಟೋಗುತ್ತೆ. ಸೊ ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನಾನು ಈ ಥರ ಪ್ರಿಪ್ರೇಷನ್ನ ಮಾಡ್ಕೋತೀನಿ. ದೇವ್ರ ದೀಪಗಳಿಗೆಲ್ಲ ಬತ್ತಿನೆಲ್ಲ ಹಾಕ್ಬಿಟ್ಟು, ನಾನು ಒಂದ್ಸಲ ದೇವ್ರ ದೀಪನೆಲ್ಲ ತೊಳೆದ್ಮೇಲೆ ಮತ್ತೆ ಹಳೆ ಬತ್ತಿನ ಹಾಕೋದಿಲ್ಲ, ಅದನ್ನು ತೆಗೆದ್ಬಿಟ್ಟು ಹೊಸ ಬತ್ತಿ ಹಾಕಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ಇವಾಗ ಶುಕ್ರವಾರ ಆಗಿರೋದ್ರಿಂದ ನಾನು ವೀಳ್ಯದೆಲೆ ತರಿಸೋದನ್ನು ಮರ್ತುಬಿಟ್ಟಿದ್ದೆ. ಸೊ ಹಾಗಾಗಿ ನಾನು ಮನೆ ಹತ್ರನೇ ವೀಳ್ಯದೆಲೆನ ಹಾಕಿದ್ದೀನಿ. ಯಾವಾಗಲೂ ಏನು ಕುಯ್ಯೋದಿಲ್ಲ, ಯಾಕಂದರೆ ಅಷ್ಟೊಂದು ದೊಡ್ಡದಾಗೇನು ಬಂದಿಲ್ಲ ವೀಳ್ಯದೆಲೆ ಗಿಡ. ಆದರೂ ಇವತ್ತು ಮರ್ತುಬಿಟ್ಟಿದ್ನಲ್ಲ, ಆದರೆ ಪೂಜೆ ಮಾಡಲೇಬೇಕಿತ್ತು. ಸೊ ಹಾಗಾಗಿ ಇದ್ದಿದ್ರಲ್ಲಿ ಯಾವುದು ದೊಡ್ಡದಿದೆ ಅಂತ ನೋಡಿ ಸೆಲೆಕ್ಟ್ ಮಾಡಿ ಒಂದು 5 ವೀಳ್ಯದೆಲೆನ ಕಿತ್ಕೋತಾ ಇದ್ದೀನಿ. ನಾನು ಈ ವೀಳ್ಯದೆಲೆ ಬಳ್ಳಿನ ಊರಿಂದ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದು ಪಾಟಲ್ಲಿ ಹಾಕಿದ್ದೆ. 2 ಪಾಟಲ್ಲಿ ಹಾಕಿದ್ದೀನಿ. ಒಂದು ಪಾಟಲ್ಲಿ ಈ ಥರ ಬಂದಿದೆ, ಇನ್ನೊಂದು ಪಾಟಲ್ಲಿ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬಂದಿದೆ. ಆದರೆ ಅದು ಮುಂದಕ್ಕೆ ಹೋಗ್ತಾನೆ ಇಲ್ಲ, ಎಲೆಗಳ ದಪ್ಪ ಆಗ್ತಾನೆ ಇಲ್ಲ. ಸೊ ಇದಕ್ಕೆ ಏನಾದರೂ ಪರಿಹಾರ ಇದ್ದರೆ ನಿಮ್ಮ ಶೇರ್ ಮಾಡಿ, ನನ್ನ ಜೊತೆ ಕಮೆಂಟ್ ಮಾಡಿ. ವೀಳ್ಯದೆಲೆ ಬಳ್ಳಿನ ಹೇಗೆ ಪಾಟಲ್ಲಿ ಚೆನ್ನಾಗಿ ಹಬ್ಸೋದು ಅಂತ ನಾನು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೀನಿ. ತುಂಬ ಜನ ತುಂಬ ಚೆನ್ನಾಗಿ ಹಬ್ಸಿರ್ತಾರೆ ಚಿಕ್ಕ ಚಿಕ್ಕ ಪಾಟಲ್ಲೇ. ಬಟ್ ನಾನು ದೊಡ್ಡ ಪಾಟ್ಗೆ ಹಾಕಿದ್ದೀನಿ, ಆದ್ರೂ ಅದರಲ್ಲಿ ಏನೋ ಅಷ್ಟೊಂದು ನೀಟಾಗೇನು ಬರ್ತಾಯಿಲ್ಲ. ಅದು ಗೊಬ್ಬರ ಹಾಕ್ತೀವಿ, ಎಲ್ಲನೂ ಮಾಡ್ತೀವಿ, ನೀರೆಲ್ಲ ಚೆನ್ನಾಗಿ ಹಾಕ್ತೀನಿ, ಆದ್ರೂ ಅದು ಯಾಕೋ ಮುಂದಕ್ಕೆ ಹೋಗ್ತಾನೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದನ್ನು ವೀಳ್ಯದೆಲೆ ಬಳ್ಳಿನ ಚೆನ್ನಾಗಿ ಬೆಳೆಸೋಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ನನ್ನ ಜೊತೆ ಶೇರ್ ಮಾಡಿ. ವೀಳ್ಯದೆಲೆನೆಲ್ಲ ಕಿತ್ಕೊಂಡು ಬಂದಿದ್ದಾದಮೇಲೆ ನಾನು ದೇವ್ರ ಮನೇಲಿ ದೇವ್ರ ಪಾತ್ರೆಗಳನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ ಫಸ್ಟೇ. ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಅದಕ್ಕೆ ಕಾಯಿಗೆ ಎಲೆನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಶುಕ್ರವಾರ ಬಂತು, ವಾರ ಬಂತು ಅಂದರೆ ಹೀಗೆ ಅಲ್ವಾ, ಮನೇಲಿ ಹಬ್ಬದ ವಾತಾವರಣ ಇರುತ್ತೆ, ಸಂಭ್ರಮ ಇರುತ್ತೆ. ದೇವ್ರ ಪೂಜೆ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ಶುಕ್ರವಾರ. ಮತ್ತು ನಮಗೆ ಯಾವ ಯಾವಾಗ ವಾರಗಳಿರುತ್ತೋ ಆ ವಾರ ದಿನಗಳಲ್ಲಿ ಒಂಥರ ಖುಷಿ ಅನಿಸುತ್ತೆ. ಅವತ್ತಿನ ದಿನ ಸ್ಪೆಷಲ್ ಅನಿಸುತ್ತೆ. ಹಿಂದಿನ ದಿನ ಓ ನಾಳೆ ವಾರ ಅಲ್ವಾ, ವಾರ ಮಾಡಬೇಕು, ಬೇಗ ಏಳಬೇಕು, ಹೀಗೆ ಪೂಜೆ ಮಾಡಬೇಕು, ಹಾಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೋತಾ ಇರ್ತೀವಿ.
ಸೊ ಮನೇಲಿರೋರಿಗೆ ಪೂಜೆ, ಅಡುಗೆ ಇದೇ ಅಲ್ವಾ ಹೆಚ್ಚು ಖುಷಿ ಕೊಡೋದು. ಅದರಲ್ಲೂ ದೇವ್ರ ಹತ್ರ ಕಳೆಯೋ ಒಂದೊಂದು ಗಳಿಗೆನೂ ತುಂಬಾ ಖುಷಿ ಕೊಡುತ್ತೆ, ಮನ್ಸಿಗೆ ತುಂಬಾ ನೆಮ್ಮದಿ ಅನಿಸುತ್ತೆ. ನೋವಾದಾಗ, ಕಷ್ಟ ಆದಾಗ, ಹಿಂಸೆ ಅನ್ನಿಸ್ದಾಗ, ಕನ್ಫ್ಯೂಷನಲ್ಲಿದ್ದಾಗ ಎಲ್ಲದಕ್ಕೂ ನಾವು ಫಸ್ಟು ಹೋಗೋದೇ ದೇವ್ರ ಮೊರೆ. ನಾನಂತೂ ದೇವ್ರನ್ನ ತುಂಬಾ ನಂಬ್ತೀನಿ. ಮನಸ್ಸಿಗೆಲ್ಲ ಯಾವಾಗ ಬೇಜಾರಾಗಿದೆ ಅನ್ನಿಸ್ದಾಗ ಅಥವಾ ಏನು ಮಾಡೋಕ್ಕೆ ತೋಚದೇ ಇದ್ದಾಗ, ಕೆಲಸ ಆಗದೇ ಇದ್ದಾಗ 10 ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಮನಸ್ಸಿಗೆ ಎಷ್ಟೋ ಸಮಾಧಾನ ಅನಿಸುತ್ತೆ. ಇದು ನನಗನ್ಸುತ್ತಾ ಅಥವಾ ಎಲ್ಲರಿಗೂ ಹಾಗೇನಾ ಕಮೆಂಟ್ ಮಾಡಿ. ಸೊ ದೇವ್ರ ಮನೇಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಪೂಜೆಗೆ. ನಾನು ಪ್ರತಿದಿನ ಸ್ನಾನ ಮಾಡಿದಾದಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಆನಂತರನೇ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋದು. ನಾನು ಸ್ನಾನ ಮಾಡೋಕ್ಕೂ ಮುಂಚೆ ಬಾಗಿಲಿಗೆ ರಂಗೋಲಿ ಹಾಕೋದೆಲ್ಲ ನನಗೆ ಅಭ್ಯಾಸನೇ ಇಲ್ಲ. ಆ ಥರ ಮೊದಲಿಂದನೂ ಮಾಡ್ಕೊಂಡು ಬಂದಿಲ್ಲ. ಅದು ಅಮ್ಮನ ಮನೇಲಾಗಿರ್ಬೋದು, ಎಲ್ಲಿ ಕೂಡ ಆಗಿರ್ಬೋದು. ಸೊ ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಲಾಸ್ಟಲ್ಲಿ ದೇವ್ರ ಪೂಜೆನ ಮಾಡ್ಕೋತೀನಿ. ಪ್ರತಿನಿತ್ಯ ನಂದು ಇದೇ ಕೆಲಸ. ಪ್ರತಿನಿತ್ಯನೂ ರಂಗೋಲಿ ಹಾಕ್ತೀನಿ, ಪ್ರತಿನಿತ್ಯನೂ ಅರಿಶಿನ ಕುಂಕುಮನ ಬಾಗಿಲಿಗೆ ಇಡ್ತೀವಿ. ಇದು ಚಿಕ್ಕ ವಯಸ್ಸಿಂದನೂ ಮಾಡ್ಕೊಂಡು ಬಂದಿರೋ ರೀತಿ. ನಮ್ಮ ಅಮ್ಮನ ಮನೇಲೂ ನಮ್ಮಮ್ಮನೂ ಇದೇ ಥರ ಮಾಡೋರು. ಸೊ ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನಾನು ಗುಡಿಸಿ ಒರ್ಸೋಕ್ಕೂ ಮುಂಚೆನೇ ಬಂದು ಬಾಗಿಲಲ್ಲಿ ಎಲ್ಲ ಗುಡಿಸ್ಕೊಂಡಿರ್ತೀನಿ. ನೆನ್ನೆ ರಂಗೋಲಿ ಏನಿರುತ್ತೆ ಅದನ್ನೆಲ್ಲ ತೆಗ್ದಿರ್ತೀನಿ. ಬಟ್ ಬಾಗ್ಲನ್ನ ಒರೆಸ್ಬಿಟ್ಟು ನಾನು ರಂಗೋಲಿ ಹಾಕಿರಲ್ಲ, ಬರೀ ಗುಡಿಸ್ಕೊಂಡು ಅಷ್ಟೇ ಹೋಗಿರ್ತೀನಿ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದಿದ್ದಾದಮೇಲೆ ರಂಗೋಲಿ ಹಾಕ್ಬಿಟ್ಟು ನೆಕ್ಸ್ಟ್ ಪೂಜೆನ ಮುಗಿಸ್ಕೋತೀನಿ. ನಮ್ಮನೆ ಹತ್ರ ರಂಗೋಲಿ ಹಾಕೋಕ್ಕೆ ತುಂಬ ಜಾಗ ಏನೋ ಇದೆ, ಆದರೆ ರಂಗೋಲಿ ಹಾಕೋಕ್ಕಾಗೋದಿಲ್ಲ. ಯಾಕೆಂದರೆ ನಮ್ಮ ಫ್ಲೋರಲ್ಲಿ ತುಂಬಾ ಮಕ್ಳುಗಳಿದ್ದಾರೆ. ನೀವು ರಂಗೋಲಿ ಹಾಕಿ ಹೋದ ತಕ್ಷಣ ಮಕ್ಳುಗಳು ಬಂದುಬಿಟ್ಟು ಅಳಿಸ್ತಾ ಇರ್ತಾರೆ. ನನಗೆ ದೀಪ ಹಚ್ಚೋವರೆಗೂ ರಂಗೋಲಿ ಏನೂ ಆಗದೇ ಇದ್ದರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ. ಯಾಕಂದರೆ ಅವರು ಚಿಕ್ಕ ಚಿಕ್ಕ ಮಕ್ಳುಗಳು, ಇನ್ನೂ 1-1.5 ವರ್ಷ ಮಕ್ಳುಗಳು. ಸೊ ಏನೂ ಹೇಳೋಕ್ಕಾಗೋದೇ ಇಲ್ಲ. ಅದರಲ್ಲೂ ನನ್ನ ಮಗನಂತೂ ಎದ್ಬಿಟ್ರೆ, ಆಚೆ ಬಂದುಬಿಟ್ರೆ ಬರೀ ರಂಗೋಲಿನೇ ಹಾಳು ಮಾಡೋದ್ರಲ್ಲೇ ಇರ್ತಾನೆ ಅವನು. 2 ನಿಮಿಷ ಆ ಕಡೆ ಈ ಕಡೆ ಓಡಾಡ್ಬಿಟ್ರೆ ಸಾಕು, ಒಳಗೆ ಹೊರಗೆ ಇದ್ಬದ್ ರಂಗೋಲಿ ಎಲ್ಲ ಹಾಳಾಗತ್ತೆ. ಸೊ ಹಾಗಾಗಿ ನಾನು ಪ್ರತಿನಿತ್ಯ ಏನು ದೊಡ್ಡದಾಗಿ ರಂಗೋಲಿ ಬಿಡೋದಿಲ್ಲ. ಈಗ ನಾರ್ಮಲಾಗಿ ನಾನು ಏನು ಬಿಡ್ತಾ ಇದ್ದೀನೋ ಅಷ್ಟೊಂದು ಬಾರ್ಡರ್ ಅಷ್ಟೇ ಬಿಟ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೋಗ್ತೀನಿ. ವಾರ ದಿನ ಇದ್ದಾಗ, ಹಬ್ಬ ಇದ್ದಾಗ ಮಾತ್ರ ನಾನು ದೊಡ್ಡ ದೊಡ್ಡದಾಗಿ ರಂಗೋಲಿ ಹಾಕ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗೇ ರಂಗೋಲಿ ಹಾಕ್ತಾಯಿದ್ದೀನಿ. ಆಮೇಲೆ ಮತ್ತೆ ನಮ್ಮನೆ ಹತ್ರ, ನಮ್ಮನೆ ಮುಂದೆ ಇರೋ ಟೈಲ್ಸಲ್ಲಿ ರಂಗೋಲಿನ ನೀವು ಎಷ್ಟು ಹಾಕಿದ್ರೂ ಅಷ್ಟು ನೀಟಾಗಿ ಕಾಣಿಸೋದೇ ಇಲ್ಲ. ಯಾಕಂದರೆ ವೈಟಿಶಲ್ಲಿದೆ ಟೈಲ್ಸು. ಸೊ ಹಾಗಾಗಿ ನೀವು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ರೂ ಅದ್ರ ಮೇಲೆ ಹಾಕಿದ್ದೀವಿ ಅಂತಲೇ ಕಾಣಿಸಲ್ಲ. ಸೊ ಹಾಗಾಗಿ ನಾನು ತುಂಬ ಸಿಂಪಲ್ಲಾಗೇ ಹಾಕೋತೀನಿ ಯಾವಾಗಲೂ. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ದೇವ್ರ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ದೇವ್ರ ಪೂಜೆ ಎಲ್ಲ ಚೆನ್ನಾಗಿ ಮುಗಿಸ್ದೆ ಇವತ್ತು ಶುಕ್ರವಾರ. ದೇವ್ರ ಪೂಜೆ ಮುಗಿಸಿದ್ದೆಲ್ಲ ಆದಮೇಲೆ ನಾನು ಪ್ರತಿನಿತ್ಯ ದೇವ್ರಿಗೆ ಏನಾದರೂ ಒಂದು ನೈವೇದ್ಯನ ಮಾಡ್ತೀನಿ. ಅದು ಮನೇಲಿ ಹಣ್ಣಿದ್ರೆ ಹಣ್ಣಾದರೂ ಮಾಡ್ತೀನಿ, ಏನೂ ಇಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಬೌಲಿಗೆ ಸಕ್ಕರೆ ಹಾಕ್ಕೊಂಡು ಸಕ್ಕರೆನಾದರೂ ನೈವೇದ್ಯ ಮಾಡ್ತೀನಿ, ಪ್ರತಿದಿನ ಮಾಡ್ತೀನಿ ನಾನು. ಸೊ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ನಾನು ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕೆ ಸ್ಕೂಲ್ಗೆ ಹೋಗಬೇಕು. ಅವಳನ್ನ ಸ್ಕೂಲಿಂದ ಕರ್ಕೊಂಡು ಬಂದಿದ್ದಾದಮೇಲೆ ಅವಳಿಗೆ ಊಟ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸ್ಬೇಕು. ಆ ನಂತರ ನನ್ನ ಮಗನಿಗೆ ಊಟ ಮಾಡಿಸ್ಬಿಟ್ಟು ನನ್ನ ಮಗನ ಮಲಗಿಸಿ ನೆಕ್ಸ್ಟು ನಾನು ಮತ್ತೆ ಏನು ಕೆಲಸಗಳಿರ್ತವೆ ಅದನ್ನು ಮಾಡ್ಕೋತೀನಿ ನಾನು. ಇವತ್ತು ನನ್ನ ಮಗಳು ಸ್ಕೂಲಲ್ಲಿ ಕನ್ನಡ ರಾಜ್ಯೋತ್ಸವ ಇತ್ತು. ಸೊ ಹಾಗಾಗಿ ಅವ್ರಿಗೆ ಯೆಲ್ಲೋ ಆ್ಯಂಡ್ ರೆಡ್ ಥೀಮಲ್ಲಿ ಬಟ್ಟೆನ ಹಾಕೋ ಬರೋಕ್ಕೆ ಹೇಳಿದರು. ಅವಳ ಹತ್ರ ಯೆಲ್ಲೋ ಆ್ಯಂಡ್ ರೆಡ್ ಥೀಮಲ್ಲಿ ಡ್ರೆಸ್ಗಳು ಯಾವುದೂ ಇರಲಿಲ್ಲ. ಅವ್ರು ಸಡನ್ನಾಗಿ ಹೇಳಿದ್ರು, ಹೊಸ ಬಟ್ಟೆನೂ ತರೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಅವಳಿಗೆ ನಾನೇ ಕೈಯಲ್ಲಿ ಸ್ಟಿಚ್ ಮಾಡಿರೋ ಬಟ್ಟೆನ ಹಾಕಿದ್ದೀನಿ. ನಿಮಗೆ ತೋರಿಸ್ತೀನಿ ಆ ವಿಡಿಯೋನ ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇವತ್ತಿನ ನನ್ನ ಶುಕ್ರವಾರದ ಪೂಜೆ ಹೀಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ ನಾನು. ನನ್ನ ಮಗಳಿಗೆ ಡ್ರೆಸ್ ಸ್ಟಿಚ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ನಾನು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ನನ್ನದೇ ಒಂದು ಸ್ಯಾರಿ ಇತ್ತು, ಆ ಸ್ಯಾರಿಲೇ ಸ್ಟಿಚ್ ಮಾಡಿದ್ದೆ ನಾನು. ಇದಕ್ಕೂ ಮೊದಲು ಅವಳಿಗೆ ಓಣಂ ಅಂತ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡಿದಾಗ ಅದೇ ರೀತಿ ನಾನು ಸ್ಟಿಚ್ ಮಾಡಿ ಕಳಿಸಿದ್ದೆ. ವೈಟ್ ಆ್ಯಂಡ್ ವೈಟಲ್ಲಿ ತುಂಬಾ ಚೆನ್ನಾಗಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ಸೊ ಹಾಗಾಗಿ ಈ ಸತಿನೂ ಅದೇ ಥರ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಇಲ್ಲಿಂದ ನಮ್ಮ ಮನೆಯಿಂದ ಸ್ಕೂಲ್ ತುಂಬಾ ಹತ್ತಿರ ಆಗುತ್ತೆ, ವಾಕೇಬಲ್ ಡಿಸ್ಟೆನ್ಸು. ಹೋಗಿ ಒಂದು 5 ನಿಮಿಷದೊಳಗಡೆ ಕರ್ಕೊಂಡು ಬರ್ಬೋದು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ನಾನು ಸ್ಟಿಚ್ ಮಾಡಿರೋ ಡ್ರೆಸ್ ನನ್ನ ಮಗಳಿಗೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. Thank you.